ಇವತ್ತೇ ರಾಜರಾಜೇಶ್ವರಿ ನಗರದಲ್ಲಿ ಫಸ್ಟ್ ಡೇ ಸ್ಟಾಲು. ಸೊ ಇದು ಇನ್ನೂ ನಾಲ್ಕು ದಿನ ಇರುತ್ತೆ, ಅಂದರೆ ಇವತ್ತು ಸೇರಿ ನಾಲ್ಕು ದಿನ. ಸೊ ಸಂಡೇ ಈವ್ನಿಂಗ್ ಗಂಟ ಸ್ಟಾಲ್ ಇರುತ್ತೆ. ಸೊ ಒಂದಷ್ಟು ಜನ ಹೇಳಿದರು ನನಗೆ, ನಿಮ್ಮ ಸ್ಟಾಲ್ಗೆ ಮಿಸ್ ಮಾಡ್ಕೊಂಡೆ, ಮಳೆ ಬರ್ತಾಯಿತ್ತು ಹಂಗಾಗಿ ಅಂತ. ಸೊ ಈ ಸ್ಟಾಲ್ಗೆ ಭೇಟಿ ಕೊಡ್ಬೋದು ನೀವು. ಸೊ ಇದು ನಿಯರ್ ತ್ರೀ ಕಿಲೋಮೀಟ್ರ್ ಮೆಟ್ರೋಗಾಗುತ್ತೆ. ಅಯ್ಯೋ, ಹಸಿಕಾಯಿ ಇತ್ತು, ಕೊಡಬೇಕಾಗಿತ್ತು, ಹಂಗೆ ತಗೊಂಡು ಬಂದಿದ್ದೀನಿ. ಬೆಳಗ್ಗೆ ಕೊಡೋಕ್ಕಾಗುತ್ತೋ ಇಲ್ವೋ. ಆ ಸ್ಟಾಲಲ್ಲಿ ಕುತ್ಕೊಂಡು ಹಸಿಕಾಯಿ ಸುಲಿತಾ ಇದ್ದೆ ನಾನು. ಇನ್ನೊಂದು ಸ್ವಲ್ಪ ಅವರೆಕಾಯಿ ಮಿಗಿಸ್ಕೊಂಡಿದ್ದೀನಿ, ಅದನ್ನು ನೋಡಿದ್ರೆ ಮನೇಲಿ ಸುಲಿಯೋಕ್ಕೆ ಟೈಮ್ ಇಲ್ಲ, ಅಲ್ಲಿ ತೊಗೊಂಡೋಗಿ ಸುಲಿತಾ ಇದ್ದೀನಿ. ಅಲ್ಲಿ ಯಾರೋ ಒಬ್ಬರು ಹೋಗ್ಬೇಕಾದ್ರೆ ಹೋಮ್ ವರ್ಕ್ ಮಾಡ್ತಾಯಿದ್ದೀರಾ, ಹೋಮ್ ವರ್ಕ್ ಅಂತಾರೆ. ನಂಗೆ ನಗು ಬಂದ್ಬಿಡ್ತು. ಏನು ಮಾಡೋದು, ಹೋಮ್ ವರ್ಕೋ ಕ್ಲಾಸ್ ವರ್ಕೋ ಎಲ್ಲ ಟೈಮಲ್ಲೂ ಆಗಲ್ವಲ್ಲ ಮಾಡೋಕ್ಕೆ. ಆಟೋ ರೀಚ್ ಆಗುವಷ್ಟರಲ್ಲಿ ನಾನು ರೀಚ್ ಆಗಬೇಕು ಅಲ್ಲಿಗೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಅಲ್ಲೇ ಸ್ಟಾಲರ್ ಹತ್ರ ಎಲ್ಲಾದರೂ ಇಳಿಸಿ ಸರ್, ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ದೀನಿ ಇವಾಗ ಆಟೋನ. ಸೊ ಅಷ್ಟರಲ್ಲಿ ಹೋಗ್ತೀನಿ ಇಲ್ವಾ ಗೊತ್ತಿಲ್ಲ. ಎರಡು ಮೆಟ್ರೋ ಚೇಂಜ್ ಮಾಡಬೇಕು, ಮತ್ತು ಟಿಫನ್ ಕೂಡ ಮಾಡಿಲ್ಲ, ಹೊರಗಡೆನೇ ಮಾಡಬೇಕು. ಸೊ ನಾನು ಟಿಫನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸೊ ಪಾರ್ಸೆಲ್ ತಗೋಬಿಟ್ಟು ಬೇಗ ಮೆಟ್ರೋ ಹತ್ಕೊಬಿಡ್ತೀನಿ, ಯಾಕಂದರೆ ನಾನೇ ಹೋಗಲ್ಲ ಲಗೇಜ್ ಇಳಿಸ್ಕೊಳ್ಳೋ ಪರಿಸ್ಥಿತಿ. ಸೊ ಯಾರೂ ಹೆಲ್ಪ್ಗಿಲ್ಲ ಇವತ್ತು, ಸೊ ಒಬ್ಬಳೇ ಹೋಗ್ತಾ ಇದ್ದೀನಿ. ಬಟ್ ಬೆಂಗಳೂರಲ್ಲೇ ಸ್ಟಾಲ್ಗಳಾದರೆ ತುಂಬ ಒಳ್ಳೇದಿದೆ ನನಗೆ. ಇಲ್ಲಾಂದರೆ ನನಗೆ ಬೇರೆ ಕಡೆ ಆದರೆ ನನಗೆ ಕಷ್ಟ ಆಗುತ್ತೆ, ದೂರ ಆದರೆ ನಾನು ಒಬ್ಬರು ಹೆಲ್ಪಿಗೆ ತಗೊಳ್ಳೇಬೇಕಾಗುತ್ತೆ. ಸೊ ಅದಕ್ಕೆ ಬೆಂಗಳೂರಲ್ಲಿ ಇದ್ದಾಗ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಅದಕ್ಕೆ ಇವತ್ತು ಬೇಗ ಬೇಗ ಏನು ಹೊರಟಿಲ್ಲ, ಹನ್ನೊಂದು ಗಂಟೆ ಆಗಿಬಿಟ್ಟಿದೆ ಆಗಲೇ ಟೈಮು, ಹತ್ತುವರೆ ಟೈಮು. ಸೊ ಫಸ್ಟೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಲೇಟೇ ಆಗೋಯ್ತು, ಏನು ಮಾಡೋದು, ಅಡುಗೆ ಮಾಡ್ಕೊಳ್ಳಿಲ್ಲ ಏನೂ ಇಲ್ಲ, ಆದರೂ ಲೇಟ್ ಆಗಿಬಿಟ್ಟಿದೆ ನೋಡಿ. ಮೆಟ್ರೋಗೆ ಹತ್ಕೊಂಡಿದ್ದೀನಿ ಇವಾಗ. ಆಟೋ ರೀಚ್ ಆಗೋ ಅಷ್ಟರಲ್ಲಿ ರೀಚ್ ಆಗ್ತೀನೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ತಿಂಡಿ ತಿನ್ನೋಕ್ಕೂ ಟೈಮ್ ಆಗಿಲ್ಲ ಮನೇಲಿ, ಅದಕ್ಕೆ ಇಲ್ಲಿಗೆ ಬಂದು ತಿನ್ನೋಣ ಅಂತ ಬಂದಿದ್ದೀನಿ. ಹ್ಞೂ ಹೌದು ಸರ್. ಅಯ್ಯೋ, ದಾರ ತಗೊಂಡು ಬಂದಿಲ್ಲ ನಾನು, ನೆನೆ ತಂದಿದ್ದೆ, ಬಟ್ ಎಲ್ಲಿದೆ ಅಂತ ಗೊತ್ತಾಗ್ತಾಯಿಲ್ಲ. ಇದ್ರಲ್ಲಿ ಹುಡುಕ್ತೀರಾ? ಇರ್ಬೋದು ಇದರಲ್ಲಿ, ಈ ಬ್ಯಾಗಲ್ಲಿ ಇರ್ಬೋದು ಅನ್ಸುತ್ತೆ. ಬಟ್ಟೆ ದಾರ ತಂದಿದ್ದೀನಿ, ಒಂದ್ಸರಿ ಹುಡ್ಕೊಂಡು ಕೊಡಿ. ಅಲ್ಲ, ಬಟ್ಟೆ ದಾರ ಅಂದರೆ ನೂಲು, ಬಟ್ಟೆ ಹೂವು ಕಟ್ತಿರವಲ್ಲ.
ಇದೆಲ್ಲ ಹಾಕಂಗಿಲ್ವಲ್ಲ Savitha, ಇದೆಲ್ಲ ಡ್ರೀಮ್ ಕ್ಯಾಚರಾ?
ಹಾಂ, ಹಾಕ್ಬೋದಾ? ಹಾಕಕ್ಕಾದ್ರೆ ಸುಮ್ಮನೆ ನೇತಕಣ.
ಡ್ರೀಮ್ ತುಂಬಾ ಸೇಲ್ ಆಗುತ್ತೆ ಡ್ರೀಮ್ ಕ್ಯಾಚರ್.
ಓಕೆ ಓಕೆ,
ಈ ಕಡೆ ಹಾಕು ದಾರ.
ನಿಮ್ಮನ್ನು ಮಾಡಿಲ್ಲ ಬಿಡಿ ವಿಡಿಯೋ.
ಅವ್ರ ವಿಡಿಯೋ ನೋಡಿ.
Check, hello, hello, check. Hello, check. Hello, hello, check. One, check, one, two, hello, check. Hello, check.
Simple ones ಯಾವ್ದಪ್ಪ ಇದೆ?
ಅಯ್ಯೋ, ಇಲ್ಲೇ ಟೈಮ್ ಆಗ್ಬಿಟ್ಟೈತೆ, ಹತ್ತು ಆರು ಟೈಮು. ಯಪ್ಪ, ಜೋಡ್ಸೋ ಹೊತ್ತಿಗೆ ಸೆಕೆ ನೀರು ಕಿತ್ಕೊಂಡು ಬಂದ್ಬಿಡ್ತು. ಸೊ ಬೆಳಗ್ಗೆ ಜೋಡಿಸ್ಕೊಳ್ಳೋವಾಗೂ ಹಿಂಗೆ ಆಯಿತು, ಇವಾಗಲೂ ಹಿಂಗೆ ಆಯಿತು. ಟೈಮ್ ಆಗಲೇ ನೋಡಿ ಹನ್ನೊಂದು ಮುಕ್ಕಾಲು. ಸೊ ಬರೋಷ್ಟರಲ್ಲೇ ಹನ್ನೊಂದುವರೆ ಮೆಟ್ರೋಯಿಂದ. ಸೊ ಆ ರೋಡಲ್ಲಿ ಬಂದು ಸ್ವಲ್ಪ ಸ್ವಲ್ಪ ಮಳೆನೂ ಹನಿತೈತೆ ಅದ್ರ ಜೊತೆಗೆ. ತುಂಬ ಲೇಟಾಗಿಬಿಡ್ತು ಇವತ್ತು. ನಾನು ಒಂಬತ್ತುವರೆವರೆಗೂ ಟೈಮೇ ಗೊತ್ತಾಗಿಲ್ಲ. ಆ ಸ್ಟಾಲಲ್ಲಿ ನೈಟ್ ಹೊತ್ತು ಗೊತ್ತೇ ಆಗಲ್ಲಪ್ಪ ಟೈಮಿಂಗ್ಸು, ಏನು ಮಾಡೋದು. ಸೊ ಜನ ಎಲ್ಲ ಓಡಾಡ್ತಿದ್ರಲ್ಲ, ಹಂಗಾಗಿ ಇನ್ನೂ ಲೇಟಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಇದ್ಬಿಟ್ಟಿದ್ದೀನಿ. ಸೊ ಆಮೇಲೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ಪ್ಯಾಕಿಂಗ್ ನಾನೇ ಮಾಡಬೇಕು. ಅಲ್ಲಿ ಬೇರೆ ಪೂರ್ತಿ ಹಂಗೆ ಓಪನ್ ಬಿಟ್ಟು ಬರೋಂಗಿಲ್ಲ, ಎಲ್ಲ ನೀಟ್ ಪ್ಯಾಕಿಂಗ್ ಮಾಡಿ ಎಲ್ಲ ಅದ್ರ ಮೇಲೆಲ್ಲ ಕ್ಲೀನ್ ಕ್ಲೋಸ್ ಮಾಡಿ. ಆಮೇಲೆ ನಾನು ಗಾಡಿ ಹಾಕೊಳ್ಳೋಕೆ ಹೋದರೆ ಆ ಮಣ್ಣಿನ ಜಾಗ ಬೇರೆ, ಅದು ಸರಿಯಾಗಿ ಕೂರ್ತಾನೆ ಇಲ್ಲ. ಪಾಪ ಅಲ್ಲಿ ಹಿಂದಿ ಮಾತಾಡೋ ಹುಡುಗರಿದ್ರು ಎಲ್ಪರು, ಪಾಪ ಅವರೆಲ್ಲ ಎಲ್ಪ್ ಮಾಡಿದರು. ತಿರ್ಗಾ ಗಾಡಿ ನೀಟಾಗಿ ಕೂರಿಸ್ಕೊಂಡು ಸ್ಟಾಲ್ ಹತ್ರ ಬಿಟ್ಟಾಗ ಹತ್ತು ಗಂಟೆ ಹತ್ತು ನಿಮಿಷ ಆಗಿಬಿಟ್ಟಿತ್ತು. ಸೊ ಸ್ಟಾಲಿಂದ ಮೆಟ್ರೋ ಸ್ಟೇಷನ್ಗೆ ಬರೋಕ್ಕೆ ಹತ್ತೇ ನಿಮಿಷ ಸಾಕಾಯಿತು ನನಗೆ. ಸೊ ಮೂರು ಕಿಲೋಮೀಟ್ರ್ ಇತ್ತು ಅಲ್ಲಿಂದ. ಅಲ್ಲಿಂದ ಹೊರಟು ಮೆಟ್ರೋ ಬಂದು ಮತ್ತು ಮೆಜೆಸ್ಟಿಕ್ಕಲ್ಲಿ ಇನ್ನೊಂದು ಮೆಟ್ರೋ ಚೇಂಜ್ ಮಾಡಿಕೊಂಡು ಎರಡೆರಡು ಮೆಟ್ರೋ ತುಂಬ ಟೈಮ್ ತೊಗೊಂತು. ಸೊ ಹನ್ನೊಂದುವರೆ ಮೆಟ್ರೋ ಇಳ್ದಾಗ ಇವಾಗ ಬಂದು ಹನ್ನೊಂದು ಮುಕ್ಕಾಲಾಗಿದೆ. ಗೇಟ್ ತೆಗೆದು ಒಳಗಡೆ ಬಂದು ಬೀಗ ತೆಗೆದು ಸೊ ಊಟ ಇವಾಗ ರೊಟ್ಟಿ ಕೊಟ್ಟಿದ್ದಾರೆ, ತಿನ್ನಬೇಕು. ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಅಂತೆ. ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗಿ ಮಾಡ್ತಾರೆ, ಹಂಗಾಗಿ ಮೊನ್ನೆ ಹಾಗಲಕಾಯಿ ತೊಗೊಂಡು ಬಂದಿದ್ದೆ. ಪಾಪ ಅವರು ಅವ್ರ ಮಗು ಹುಟ್ಟಿದೆಯಲ್ಲ, ಮೊಮ್ಮಗು ನೋಡೋಕೆ ಹೋಗಿರ್ತಾರೆ. ಸೊ ಹಂಗಾಗಿ ಅಪರೂಪಕ್ಕೆ ಹಾಗಲಕಾಯಿ ಪಲ್ಯ ಕೊಟ್ಟಿದ್ದಾರೆ, ಇವಾಗ ತಿನ್ನಬೇಕು. ಅಯ್ಯೋ, ಹಸಿಕಾಯಿ ಇತ್ತು, ಕೊಡಬೇಕಾಗಿತ್ತು, ಹಾಗೆ ತಗೊಂಡು ಬಂದಿದ್ದೀನಿ. ಬೆಳಗ್ಗೆ ಕೊಡೋಕ್ಕಾಗುತ್ತೋ ಇಲ್ವೋ. ಆ ಸ್ಟಾಲಲ್ಲಿ ಕುತ್ಕೊಂಡು ಹಸಿಕಾಯಿ ಸುಲಿತಾ ಇದ್ದೆ ನಾನು. ಇನ್ನೊಂದು ಸ್ವಲ್ಪ ಅವರೆಕಾಯಿ ಮಿಗಿಸ್ಕೊಂಡಿದ್ದೀನಿ, ಅದನ್ನು ನೋಡಿದ್ರೆ ಮನೇಲಿ ಸುಲಿಯೋಕ್ಕೆ ಟೈಮ್ ಇಲ್ಲ, ಅಲ್ಲಿ ತೊಗೊಂಡೋಗಿ ಸುಲಿತಾ ಇದ್ದೀನಿ. ಅಲ್ಲಿ ಯಾರೋ ಒಬ್ಬರು ಹೋಗ್ಬೇಕಾದ್ರೆ ಹೋಮ್ವರ್ಕ್ ಮಾಡ್ತಾಯಿದ್ದೀರಾ ಹೋಮ್ವರ್ಕ್ ಅಂತಾರೆ, ನಂಗೆ ನಗು ಬಂದ್ಬಿಡ್ತು. ಏನು ಮಾಡೋದು, ಹೋಮ್ವರ್ಕೋ ಕ್ಲಾಸ್ ವರ್ಕೋ ಎಲ್ಲ ಟೈಮಲ್ಲೂ ಆಗಲ್ವಲ್ಲ ಮಾಡೋಕ್ಕೆ. ಕೆಲಸಗಳನ್ನ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊತಾ ಇರ್ಬೇಕು ಅಷ್ಟೇ. ಒಟ್ನಲ್ಲಿ ಟೈಮ್ ಅಂತೂ ವೇಸ್ಟ್ ಮಾಡಬಾರ್ದು ಲೈಫಲ್ಲಿ, ಏನಾದ್ರು ಒಂದು ಮಾಡ್ತಾಯಿರ್ಬೇಕು ಆ ಟೈಮ್ಗೆ. ಸೊ ಆ ಟೈಮ್ ಕರೆಕ್ಟಾಗಿ ಯೂಸ್ ಆಗಬೇಕು. ಸೊ ಆ ಥರ ಏನೋ ಒಂದು ಮಾಡ್ತಾಯಿರ್ಬೇಕಷ್ಟೆ.
ಹೆಂಗೆ ಬರುತ್ತೋ ಹಂಗೆ ತಗೊಂಡೋಗ್ತಾ ಇರಬೇಕು, ನಮ್ಮ ಕೈಲಾಗಿದ್ದಷ್ಟೇ. ಇಲ್ಲಿ ಬಂದರೆ ಪಾತ್ರೆನೂ ತೊಳೆದಿಲ್ಲ, ಏನೂ ಇಲ್ಲ. ನೆನ್ನೆ ಅಡುಗೆ ಮಾಡಿರೋ ತಿಂದಿರೋ ಎಲ್ಲ ಅಲ್ಲಲ್ಲೇ ಬಿದ್ದವೆ. ಸೊ ಇವಾಗೆಲ್ಲ ಪಾತ್ರೆ ತೊಳ್ಕೊಂಡು ಕೂತ್ಕೊಂಡ್ರೆ ಕತೆ ಆಗಲ್ಲ. ಆಮೇಲೆ ಸುಮ್ಮನೆ ಹನ್ನೆರಡು ಗಂಟೆ ಟೈಮ್ ಇವಾಗ, ಮತ್ತೆ ಮಲಗಿ ಬೆಳಗ್ಗೆ ಎದ್ದು ಓಡಬೇಕು. ಸ್ಟಾಲ್ಗೆ ಹೋದರೆ ಸಾಯಂಕಾಲ ರಾತ್ರಿ ಇಷ್ಟೊತ್ತಾಗ್ಬಿಡುತ್ತೆ. ಸದ್ಯಕ್ಕೆ ಇವಾಗ ಒಂದು ತಟ್ಟೆ ಬೇಕು, ಒಂದೇ ಒಂದು ತಟ್ಟೆ ತೊಳ್ಕೊಂಡು ಹೋಗೋಣ. ಸುಮ್ಮನೆ ಊಟ ಮಾಡಿಬಿಟ್ಟು ಹನ್ನೆರಡು ಗಂಟೆ ಆಗಿದೆ, ಮಲ್ಕೋತೀನಿ. ಒಳ್ಳೆ ಹಾಗಲಕಾಯಿ ಪಲ್ಯ, ಸೊ ರೊಟ್ಟಿ ಕೊಟ್ಟಿದ್ದಾರೆ, ಅಕ್ಕಿ ರೊಟ್ಟಿ. ಸೊ ತಿನ್ನೋಣ ಇವಾಗ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹಾಗಲಕಾಯಿ ಪಲ್ಯ ಅಂತಲೇ ಗೊತ್ತಾಗಲ್ಲ. ನೋಡಿ ಯಾರ್ಯಾರ ಅನ್ನದ ಋಣ ಎಲ್ಲೆಲ್ಲಿರುತ್ತೆ ಅಂತ. ತಿನ್ನಬೇಕಾದ್ರೂ ಪುಣ್ಯ ಮಾಡಿರಬೇಕು ಅಷ್ಟೆ.